Good morning ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? Welcome back to my YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ. ತೇಗದ ನಾಡು ಹುಣಸೂರು. ರುಟೀನ್ನ, ನನ್ನ ಡೈಲಿ ರುಟೀನ್ ಏನೆಲ್ಲ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇವತ್ತು ಬೆಳೆ ಬೆಳಗ್ಗೆನೆ ನೋಡ್ತಾ ಇದ್ದೀರಲ್ಲ, ಪೂರ್ತಿ ಒಂದು ಕಡೆಯಿಂದ ಕ್ಲೀನಿಂಗ್ ಎಲ್ಲ ಆಗಿದೆ, ನೋಡ್ತಾ ಇರ್ಬೋದು. ಎಲ್ಲ ಮಾಪ್ ತಗೊಂಡು ಎಲ್ಲ ನೀಟಾಗಿ ಎರಡೆರಡು ಸಲ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿದೆ. ಮತ್ತು ಈ ರೀತಿ ಸಿಂಪಲಾಗಿ ರಂಗೋಲಿನೂ ಕೂಡ ಬಿಟ್ಟಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ ಇವತ್ತು ಅಮಾವಾಸ್ಯೆ, ಹಾಗಾಗಿ ಮನೆ ಕ್ಲೀನಿಂಗ್ ಇತ್ತು. ಹಾಗಾಗಿ ಬೆಳಗ್ಗೆನೆ ಬೇಗ ಬೇಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಟ್ಟು ಮನೆ ಕ್ಲೀನಿಂಗ್ ಎಲ್ಲ ಆಯಿತು, ಕ್ಲೀನಿಂಗು ಕೂಡ ಆಯಿತು. ಸ್ನಾನ ಆಗಿ ಇವಾಗ ಫೈನಲಿ ಪೂಜೆನೂ ಕೂಡ ಆಯಿತು. ಪೂಜೆ ಎಲ್ಲ ಆದಮೇಲೆ ಇವಾಗ ಕಿಚನಿಗೆ ಬಂದಿದ್ದೀನಿ. ಕಿಚನಲ್ಲಿ ನೋಡ್ತಾ ಇರ್ಬೋದು, ಈಗ ಮ ಅಡುಗೆ ಮನೆಯೂ ಕೂಡ ನೀಟಾಗಿ ಕ್ಲೀನಿಂಗ್ ಮಾಡಿಟ್ಟಿದ್ದೀನಿ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ಏನಪ್ಪ ಅಂದರೆ ವಾಂಗಿಬಾತ್. ಮತ್ತು ಟೆಂಪಲ್ಗೂ ಕೂಡ ಹೋಗಿ ಬಂದೆ.
ಒಂದು ಸೆಕೆಂಡ್, ಇವಾಗ ಮತ್ತೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಬೆಳಗ್ಗೆ ಎಲ್ಲ ಮನೆ ಕೆಲಸ ಎಲ್ಲ ಇತ್ತು. ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಯಿತು. ಪೂಜೆ ಮನೆ ಮುಂದೆನೇ ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಅಮಾವಾಸ್ಯೆ ಪೂಜೆ ಎಲ್ಲ ಇಟ್ಟಿದ್ರು. ಪೂಜೆ ದೇವಸ್ಥಾನಕ್ಕೆ ಹೋಗಿದ್ವಿ, ಪೂಜೆ ಎಲ್ಲ ಆಯಿತು. ಹಾಗೆ ಕಡಲೆಕಾಳು, ಹೆಸರುಬೇಳೆ ಮತ್ತು ಬಾಳೆಕಾಯಿ, ಬಾಳೆಹಣ್ಣಿನ ಪ್ರಸಾದ, ಮೂರು ಪ್ರಸಾದ ಕೊಟ್ಟರು. ಮನೆಗೆ ತಂದು ಮಕ್ಕಳು ನಾವು ಎಲ್ಲ ತಿಂದ್ವಿ. ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿದ್ವಿ. ಮತ್ತು ಇವತ್ತು ಬಂದು ನನ್ನ ಮಗ ಇವತ್ತು ಕಾಲೇಜಿಗೆ ಹೋಗಿ ಮತ್ತೆ ವಾಪಸ್ ಬಂದಿದ್ದಾನೆ ರಜೆ ಹಾಕ್ಕೊಂಡು. ಏಕೆಂದರೆ ಅವ್ನಿಗೆ ಯಾಕೋ ಹೊಟ್ಟೆ ನೋವು ಅಂದ್ಬಿಟ್ಟು ಮತ್ತೆ ವಾಪಸ್ ಬಂದ. ಬಂದು ಮತ್ತೆ ಅವನು ಕೂಡ ಹಾಸ್ಪಿಟ್ಲಿಗೆ ಹೋಗಿ ಬಂದು ಟ್ಯಾಬ್ಲೆಟ್ ತೊಗೊಂಡು ಈಗ ತಿಂಡಿ ಮಾಡಿ ಅವನು ಕೂಡ ರೆಸ್ಟ್ ಮಾಡ್ತಾಯಿದ್ದಾನೆ. ಮತ್ತು ನನಗೂ ಹಾಗೆ ತುಂಬ ಬೋರ್ ಆಗ್ತಾಯಿತ್ತು ಇವತ್ತು. ಹಾಗಾಗಿ ನನ್ನ ತಂಗಿ ಮನೆ ಹತ್ರ ಹೋಗಿ ಒಂದು ರೌಂಡು ಗಾಡೀಲೇ ಸುತ್ತಾಡ್ಕೊಂಡು ಬಂದೆ. ಅಲ್ಲಿ ಹೋಗಿ ಅವಳ ಜೊತೆ ಕುತ್ಕೊಂಡು ಮಾತಾಡ್ಕೊಂಡು ಒಂದು ಕಾಲು ಗಂಟೆ ಮಾತಾಡ್ಕೊಂಡು ಹಾಗೆ ಟೀ ಮಾಡಿದ್ಲು, ಟೀ ಕುಟ್ಕೊಂಡು ಹಾಗೆ ಅಲ್ಲೂ ಕೂಡ ಒಂದು ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದೆ. ಯಾಕೆಂದರೆ ತುಂಬಾ ಬೋರ್ ಆಗ್ತಿತ್ತು. ಬೆಳಗ್ಗೆಯಿಂದ ಮನೆ ಕೆಲಸ ಎಲ್ಲ ಮಾಡೋದನ್ನ ಮತ್ತೆ ತುಂಬ ಮಳೆ, ಸೋನೆ ಮಳೆ ಇಟ್ಕೊಂಡಿದೆ, ಬಿಸಿಲೇ ಇಲ್ಲ. ಆ ಸೋನೆ ಮಳೆಗೂ ಅದಕ್ಕೂ ಏನೋ ಒಂಥರ ಕೈ ಕಾಲೆಲ್ಲ ಇಟ್ಕೊಂಡಂಗಾಗಿದೆ ಚಳಿಗೆ. ಸುಮ್ಮನೆ ಕೂತಿದ್ನ. ಮತ್ತು ಚಳಿಗೂ ಅದಕ್ಕೂ ಒಳ್ಳೆ ನಿದ್ದೆ ಬರ್ತಾಯಿತ್ತು. ಬೆಳಗ್ಗೆನೇ ಸ್ನಾನ ಮಾಡಿರೋದಕ್ಕೆ ಅದಕ್ಕೂ ಒಳ್ಳೆ ನಿದ್ದೆ ಬರ್ತಾಯಿತ್ತು. ಹಾಗಾಗಿ ಹನ್ನೆರಡು ಗಂಟೆಗೆ ನಾವು ಮಲಗಬಾರ್ದಲ್ವ, ಅದೊಂಥರ ಸೋಂಬೇರಿತನ, ಲೇಜಿ ಅಂದ್ಬಿಟ್ಟು ಹೋಗಿ ಒಂದು ರೌಂಡು ತಿರ್ಗಾಡ್ಕೊಂಡು ಬಂದೆ. ಬಂದು ಸುಮ್ಮನೆ ಕೂತಿದ್ದೀನಿ. ಹೂವಿನ ಗಿಡದ ಹತ್ರ ಸ್ವಲ್ಪ ತೊಗರಿ ಗಿಡ ಹಾಕಿದ್ದೀನಿ. ಒಂದು ನಾಲ್ಕೈದು ಗುಳಿ, ಒಂದು ಹತ್ತು ಹದಿನೈದು ಗುಳಿನೇ ತೊಗರಿ ಹಾಕಿದೆ. ಮನೆಗೆ ಸಾಂಬಾರಿಗಾಗಲಿ ತಿನ್ನಲಿಕ್ಕೆ ಅಂತ ಅಂದ್ಬಿಟ್ಟು ತೊಗರಿ ಕಾಳೆಲ್ಲ ಹಾಕಿದೆ. ಅದೇನಾಗ್ಬಿಟ್ಟಿದೆ ಅಂದರೆ ಹೆಗ್ಣ ಬಂದು ತೊಗರಿ ಕಾಳೆಲ್ಲ ಪರ್ದು ಎಲ್ಲನೂ ತಿಂದ್ಬಿಟ್ಟು ಗಿಡಗಳೇ ಬರಲಿಲ್ಲ. ಬಂದಿರೋ ಗಿಡಗಳ್ನು ಕೂಡ ಪರ್ದ್ಬಿಟ್ಟು ಪರ್ದ್ಬಿಟ್ಟು ಗಿಡಗಳೆಲ್ಲ ಸತ್ತೋದು. ಒಂದು ಇವಾಗ ಸದ್ಯಕ್ಕೆ ಒಂದು ಐದು ಗಿಡ ಚೆನ್ನಾಗಿದೆ. ಹಾಗಾಗಿ ಆ ಗಿಡಗಳು ಎಲ್ಲ ಇದ್ವಲ್ಲ ಅವೆಲ್ಲ ನೀಟಾಗಿ ನೋಡಿಬಿಟ್ಟು ಸ್ವಲ್ಪ ಕೊತ್ತು ತಗೊಂಡು ಗಿಡದ ಮೇಲೆಲ್ಲ ಸ್ವಲ್ಪ ಸುತ್ತ ಬೇರು ಬೇರು ಕೆಳಗಡೆ ಸುತ್ತ ಸ್ವಲ್ಪ ಮಣ್ಣೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ಬಿಟ್ಟು ಬಂದೆ. ಯಾಕೆಂದರೆ ಇರೋ ಗಿಡಗಳಾದರೂ ಚೆನ್ನಾಗಿರಲಿ, ಸೀಸನ್ಗೆ ತೊಗರಿಕಾಯಿ ಬಿಟ್ಟಾಗ ತಿನ್ಲಿಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ಒಂದು ಇರೋ ಐದು ಗಿಡನೇ ಬೇರೆ ಹತ್ರ ಎಲ್ಲ ಸುತ್ತ ಮಣ್ಣೆಲ್ಲ ಎಳೆದು ಹಾಗೆ ಒಂದು ಐದಾರು ತೊಗ ಕಾಕಡ ಗಿಡ ಇತ್ತು, ಅದನ್ನು ಕೂಡ ನೆಟ್ಬಿಟ್ಟು ಸುಮ್ಮನೆ ಆಚೆ ಈಚೆ ಹಾಗೆ ತಿರ್ಗಾಡ್ಕೊಂಡು ಓಡಾಡ್ಕೊಂಡಿದ್ದೆ. ಈ ರೀತಿ ಹೋಗ್ ಹೋಯ್ತಾ ಇದೆ ನನ್ನ ಡೈಲಿ ರುಟೀನ್ ಡೇ. ಇವಾಗ ಮಳೆ ಇರೋದ್ರಿಂದ ಏನೂ ಅಷ್ಟು ಜಾಸ್ತಿ ರುಟೀನ್ ಇಲ್ಲ. ಮತ್ತು ಹಪ್ಪಳ ಎಲ್ಲ ಮಾಡಿದ್ನಲ್ಲ, ಅದನ್ನು ಕೂಡ ಒಣಗಿಸ್ಲಿಕ್ಕೆ ಬಿಸಿಲೇ ಇಲ್ಲ. ನೋಡ್ತಾ ಇರ್ಬೋದು, ಮನೆ ಒಳಗಡೆನೇ ಹಾರಾಕಿದ್ದೀನಿ. ಇವಾಗ ಸ್ವಲ್ಪ ಬಿಸಿಲು ಬಂತು ಅಂತ ಅಂದ್ಬಿಟ್ಟು ಆಚೆ ಹಾರಾಕಿದೆ, ಮತ್ತೆ ಮಳೆ ಬಂತು ಅಂದ್ಬಿಟ್ಟು ಸೋನೆ ಮಳೆ ಇಟ್ಕೊಂಡಿದೆ. ಹಾಗಾಗಿ ಇಲ್ಲೇ ಹೊರಗೆ ಹಾರಾಕಿದ್ದೀನಿ. ನೋಡಿ, ನೋಡ್ತಾ ಇದ್ದೀರಲ್ಲ, ವಾತಾವರಣ ತುಂಬಾ ತಂಪಾಗಿದೆ, ಮಳೆ ವಾತಾವರಣ. ಬುಟ್ಟಿ ಬಿಟ್ಟು ಬಿಟ್ಟು ಸೋನೆ ಮಳೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಮತ್ತೆ ಮಧ್ಯಾಹ್ನಕ್ಕೂ ಕೂಡ ಏನೂ ಅಡುಗೆ ಮಾಡಲಿಲ್ಲ. ಬೆಳಗ್ಗೆನೇ ವಾಂಗಿಬಾತ್ ಮಾಡಿದ್ನಲ್ಲ ಅದೇ ಇತ್ತು, ಅದನ್ನೇ ಊಟ ಮಾಡಿದ್ವಿ. ಓಕೆ, ಇದಿಷ್ಟು ನನ್ನ ಇವತ್ತಿನ ಡೈಲಿ ರುಟೀನ್. ಈ ರೀತಿ ಸಿಂಪಲ್ ಆಗಿತ್ತು. ಇವತ್ತು ಏನೆಲ್ಲ ಆಯಿತು ನನ್ನ ಡೈಲಿ ರುಟೀನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಏನೆಲ್ಲ ಆಗುತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. Okay, bye.